Back to Gadget World Kannada. ಇವತ್ತು ನನ್ನ ಹತ್ರ ಯೂನಿಕ್ ಮತ್ತೆ ಡಿಫ್ರೆಂಟ್ ಆದ ಒಂದು ಪ್ರಾಡಕ್ಟ್ಸ್ ಇದೆ. ಹೌದು, ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಚಾರ್ಜಬಲ್ ಡ್ರಿಲ್ಲಿಂಗ್ ಮಿಷನ್ಸ್ ಇದೆ. ಹೌದು, ಇದೊಂದು ಕಂಪ್ಲೀಟ್ ಆಗಿ ಚಾರ್ಜಬಲ್ ಇರೋದ್ರಿಂದ ನೀವು ಕರೆಂಟ್ ಇರುವಂತಹ ಸಮಯದಲ್ಲಿ ಇದನ್ನ ಚಾರ್ಜ್ ಮಾಡಿಕೊಂಡು ಕರೆಂಟ್ ಇದ್ದಿರುವಂತಹ ಸಮಯದಲ್ಲಿ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಹಾಗೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ drilling machine ಅಲ್ಲದೆ ನಲವತ್ತೇಳು ಬಗೆಯ ವಿವಿಧ ಟೂಲ್ಸ್ ಕೂಡ ಇದೆ. ಬನ್ನಿ, ಈ ಒಂದು ಪ್ರಾಡಕ್ಟ್ ಯಾವ ತರ ಇದೆ, ಯಾವ ತರ ಕೆಲಸ ಮಾಡುತ್ತೆ ಮತ್ತೆ ಇದನ್ನ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕ್ವಾಲಿಟಿ ಯಾವ ತರ ಇದೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಒಂದು ಪ್ರಾಡಕ್ಟ್ ಬಾಕ್ಸ್ ನ ಓಪನ್ ಮಾಡ್ತಿದ್ದಾಗೆ ನಿಮಗೆ ಈ ರೀತಿಯಾಗಿ ಟೂಲ್ಸ್ ಗಳು ಕೂಡ ಕಾಣಿಸುತ್ತೆ. ಗಮನಿಸಬಹುದು, ಮೊದಲಿಗೆ ಒಂದು ಡ್ರಿಲ್ಲಿಂಗ್ ಮಿಷನ್ಸ್. ಸೊ ನಂತರದಲ್ಲಿ ಗಮನಿಸಬಹುದು ಕೆಲವೊಂದಷ್ಟು ಅಂದ್ರೆ ನಲವತ್ತೇಳು ವಿವಿಧ ಬಗೆಯ ಟೂಲ್ಸ್ ಕಿಟ್ ಕೂಡ ಇದೆ. ಮೊದಲಿಗೆ ಗಮನಿಸೋದು ಇದರಲ್ಲಿ ಸ್ಟಾರ್ ಮತ್ತೆ ಮೈನಸ್ ಬೀಟ್ಗಳು ಕೂಡ ಇದೆ. ಅದ್ರ ಜೊತೆಗೆ ಎರಡು ಸೆಟ್ ಆಲಂಕಿ ಬೀಟ್ಗಳು ಕೂಡ ಇದೆ. ಹಾಗೆ ಒಂದು ಫ್ಲೆಕ್ಸಿಬಲ್ ಡ್ರಿಲ್ಲಿಂಗ್ ಬೀಟ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಗಮನಿಸಬಹುದು ಸ್ವಲ್ಪ ಹೆವಿ ಕ್ವಾಲಿಟಿಯ ಸ್ಟಾರ್ ಮತ್ತೆ ಮೈನಸ್ ಬೀಟ್ಗಳು ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೀವು ಸಣ್ಣ ಪುಟ್ಟ ಏನಾದ್ರು ಡ್ರಿಲ್ಲಿಂಗ್ ಮಾಡ್ಕೊಳ್ತೀನಿ ಅಂತಂದ್ರೆ ಟೂ ಎಂ ಎಂ ನ ಒಂದು ಎರಡು ಡ್ರಿಲ್ಲಿಂಗ್ ಬೀಟ್ಗಳು ಕೂಡ ಇದರಲ್ಲಿ ಕಾಣಿಸುವಂತದ್ದು. ಅದ್ರ ಜೊತೆಗೆ ಈ ಒಂದು ಚಾರ್ಜಬಲ್ ಗನ್ನ ಚಾರ್ಜ್ ಮಾಡ್ಕೊಳ್ಳೋಕೆ U S B to type C ಒಂದು ಕೇಬಲ್ ಸಹ ಇದರಲ್ಲಿ ನೀಡಿದ್ದಾರೆ. ಗಮನಿಸಬಹುದು, ಇನ್ನು ಚಾರ್ಜಬಲ್ drilling machine ನೋಡೋಕೆ ನಿಮಗೆ ಈ ರೀತಿಯೇ ಕಾಣಿಸುತ್ತೆ. ಈ ಒಂದು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ತುಂಬಾನೇ ವರ್ತ್ ಆಗಿರುವಂತಹ ಪ್ರಾಡಕ್ಟ್ ಅಂತ ಹೇಳ್ತೀನಿ. ಅದರಲ್ಲೂ ಕೂಡ ನೀವೇನಾದ್ರೂ ಸಣ್ಣ ಪುಟ್ಟ ಏನಾದ್ರು ವರ್ಕ್ಗಳು ಮಾಡ್ಕೊಳ್ತೀನಿ ಅಂತಂದ್ರೆ ಈ ಗೋಡೆಗಳಲ್ಲ, ಸೊ ನೀವೇನಾದ್ರೂ ಎಲೆಕ್ಟ್ರಿಕಲ್ ಗ್ಯಾಜೆಟ್ಸ್ಗಳನ್ನ ಏನಾದ್ರು ನೀವು ಅದನ್ನ ಓಪನ್ ಮಾಡ್ತೀನಿ ಅಂದ್ರೆ ತುಂಬಾನೇ ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಸೊ ಗಮನಿಸಬಹುದು, ಈ ಒಂದು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬಿಲ್ಡ್ ಕ್ವಾಲಿಟಿ ಒಂದು ಲೆವೆಲ್ಗೆ ಓಕೆ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಗಮನಿಸಬಹುದು ನಲವತ್ತೇಳು ಬಗೆಯ ವಿವಿಧ ಟೂಲ್ಸ್ ಕೂಡ ಇದೆ. ನಿಮಗೆ ಯಾವ ಟೂಲ್ಸ್ ನ ಅಗತ್ಯತೆ ಇದೆಯೋ ಅದನ್ನ ಇದಕ್ಕೆ ನೀವು ಅಟ್ಯಾಚ್ ಮಾಡಿಕೊಂಡು ಕೂಡ ಅದನ್ನ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇದರಲ್ಲಿ ನಿಮಗೆ thousand three hundred M H ನ ಒಂದು ಲಿಥಿಯಂ ಬ್ಯಾಟ್ರಿ ಕೂಡ ಅಳವಡಿಸಿರೋದ್ರಿಂದ ಕಂಪನಿ ಪ್ರಕಾರ ಇದು ಒಂದು ಸಲ ನೀವು ಕಂಪ್ಲೀಟ್ಲಿ ಚಾರ್ಜ್ ಮಾಡಿದ್ರೆ ಎರಡರಿಂದ ಮೂರು ಗಂಟೆಗಳಷ್ಟು ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ನನ್ನ ಪ್ರಕಾರ ಇದು ಒಂದು ಗಂಟೆ ಬರಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ಈ ಒಂದು ಡ್ರಿಲ್ಲಿಂಗ್ ಮಿಷನ್ ನೀವು ಎರಡು ವೇರಿಯಂಟ್ಗಳಲ್ಲಿ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಮೊದಲಿಗೆ ನೀವು ಈ ತರ ಒಂದು ಆಂಗಲ್ ಇಂದ ಅಂದ್ರೆ ಒಂದು ಎಲ್ ಶೇಪ್ ಇಂದನೂ ಕೂಡ ನೀವು ಇದನ್ನ ಯೂಸ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂದ್ರೆ ನೀವು ಸ್ಟ್ರೈಟ್ ಇಲ್ಲಿ ಗಮನಿಸಬಹುದು ಒಂದು ಪುಷ್ ಅಂತ ಆಪ್ಷನ್ಸ್ ಇದೆ. ನೀವು ಈ ತರನೂ ಕೂಡ ಈ ಒಂದು drilling machine ಯೂಸ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಆಗುತ್ತೋ ಆ ರೀತಿಯಾಗಿ ನೀವು ಇದನ್ನ ಅಡ್ಜಸ್ಟ್ ಮಾಡಿಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಗಮನಿಸಬಹುದು, ಇಲ್ಲೊಂದು ಲೆಫ್ಟ್ ಟು ರೈಟ್ ಒಂದು ಬಂದು ಬಟನ್ಸ್ ಕೂಡ ಇದೆ. ಈ ಲೆಫ್ಟ್ ಟು ರೈಟ್ ಬಟನ್ಸ್ ಯಾವ ತರ ಯೂಸ್ ಆಗುತ್ತೆ ಅಂತಂದ್ರೆ ಜಸ್ಟ್ ನೀವು ಲೆಫ್ಟ್ ಬಟನ್ ಅಲ್ಲಿ ಈ ತರ ಪುಷ್ ಮಾಡಿದ್ರೆ ಸಾಕು, ನಿಮಗೆ ಸ್ಕ್ರೂ ಅನ್ನೋದು ಟೈಟ್ ಆಗುತ್ತೆ. ಅಂದ್ರೆ ಜಸ್ಟ್ ನೀವು ಏನಾದ್ರು ಸ್ಕ್ರೂನ ಟೈಟ್ ಮಾಡಬೇಕು ಅಂತಂದ್ರೆ ಜಸ್ಟ್ ನೀವು ಲೆಫ್ಟ್ ಬಟನ್ ಪ್ರೆಸ್ ಮಾಡಬೇಕಾಗುತ್ತೆ. ಅದೇ ನೀವು ರೈಟ್ ಬಟನ್ ಪ್ರೆಸ್ ಮಾಡಿದ್ರೆ ಆ ಒಂದು ಸ್ಕ್ರೂನ ನೀವು ರಿಮೂವ್ ಮಾಡಬೇಕು ಅಂತಂದ್ರೆ ರೈಟ್ ಬಟನ್ ಪ್ರೆಸ್ ಮಾಡ್ಕೊಂಡು ನೀವು ಅದನ್ನ ರಿಮೂವ್ ಕೂಡ ಮಾಡ್ಕೋಬಹುದು. ಇದಂತೂ ಒಂಥರ ತುಂಬಾನೇ ಯೂಸ್ಫುಲ್ ಆದ ಒಂದು ಆಪ್ಷನ್ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇನ್ನು ಇದರ ಸ್ಪೀಡ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ one fifty one fifty R P M speed ಅಂತ ಹೇಳ್ಬೋದು. One fifty R P M speed ಅಂತಂದ್ರೆ ಈ ಒಂದು ಸಣ್ಣ ಪುಟ್ಟ ಗ್ಯಾಜೆಟ್ಸ್ಗಳಾಗಿರಲಿ, ಸಣ್ಣ ಪುಟ್ಟ ವರ್ಕ್ಗಳು ಮಾಡ್ಕೊಳ್ತೀನಿ ಅಂತಂದ್ರೆ ಓಕೆ, ಒಂದು ಲೆವೆಲ್ಗೆ ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವು ದೊಡ್ಡ ದೊಡ್ಡ ಗೋಡೆಗಳಾಗಲಿ ಆ ಥರ ಈ ಥರ ದೊಡ್ಡ ದೊಡ್ಡ ಹೆವಿ ಏನಾದರೂ ವರ್ಕ್ಗಳು ಮಾಡ್ಕೊಳ್ತೀನಿ ಅಂದ್ರೆ ಇದು ನಿಮಗೆ ಯೂಸ್ ಆಗಲ್ಲ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ನೀವೇನಾದರೂ ವರ್ಕ್ಗಳು ಮಾಡ್ಕೊಳ್ತೀನಿ ಅಂದರೆ ಯೂಸ್ ಕೂಡ ಆಗುತ್ತೆ. ನಾನು ಅದನ್ನು ಇವಾಗ ನಿಮಗೆ ಪ್ರಾಕ್ಟಿಕಲ್ ಆಗಿ ಕೂಡ ತೋರಿಸ್ಕೊಡ್ತೀನಿ ಯಾವ್ಯಾವ ಥರ ವಸ್ತುಗಳಿಗೆ ಇದೆಲ್ಲ ಈ ಒಂದು ಮಿಷನ್ ಯೂಸ್ ಆಗುತ್ತೆ ಅಂತ. ಸೊ ಕಂಪ್ಲೀಟ್ ಆಗಿ ಇವಾಗ ತಿಳ್ಕೊಂಬರೋಣ. ಪ್ರಾಕ್ಟಿಕಲ್ ಆಗಿ ಈ ಒಂದು ಚಾರ್ಜಬಲ್ ಡ್ರಿಲ್ಲಿಂಗ್ ಮಿಷನ್ನ ಈ ಒಂದು ಸ್ಪೀಕರ್ ಇರುವಂಥ ಸ್ಕ್ರೂಗಳನ್ನು ಕೂಡ ನಿಮಗೆ ರಿಮೂವ್ ಕೂಡ ಮಾಡ್ತೀನಿ, ಹಾಗೆ ಫಿಟ್ ಕೂಡ ಮಾಡಿ ತೋರಿಸ್ತೀನಿ. ಮೊದಲಿಗೆ ಇದನ್ನು ಯೂಸ್ ಮಾಡಬೇಕು ಅಂತಂದ್ರೆ ನಿಮಗೆ ಇವೆ ಯಾವ ಥರ ಸ್ಕ್ರೂ ಬಿಟ್ಕೊಳ್ಬೇಕು ಅಂತಂದ್ರೆ ಗಮನಿಸಬಹುದು, ನನ್ನ ಹತ್ರ ಒಂದು ಸ್ಟಾರ್ ಬಿಟ್ ಕೂಡ ಇದೆ. ನಾನಿಲ್ಲಿ ಜಸ್ಟ್ ಇದನ್ನ ಕನೆಕ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿರುವಂಥ ಸ್ಕ್ರೂಗಳನ್ನು ಕೂಡ ನಾನು ಇವಾಗ ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಮೊದಲಿಗೆ ಗಮನಿಸ್ಬೋದು. ಸೊ ಇಲ್ಲಿ ನಿಮಗೆ ಲೆಫ್ಟ್ ಟು ರೈಟು ಬಟನ್ಸ್ ಇದೆ. ನೀವೇನಾದರೂ ಇದನ್ನ ಓಪನ್ ಮಾಡಬೇಕು ಅಂದರೆ ರೈಟ್ ಬಟನ್ನ ನೀವು ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ರೈಟ್ ಬಟನ್ ಪ್ರೆಸ್ ಮಾಡಿಕೊಂಡು ಜಸ್ಟ್ ನೀವು ಈ ಥರ ಓಪನ್ ಮಾಡ್ಕೋಬೇಕು. ಸೊ ಗಮನಿಸ್ಬೋದು. ಸೊ ನಾನಾಗೆ ಮತ್ತೆ ಅದನ್ನು ಟೈಟ್ ಮಾಡ್ಕೋಬೇಕು ಅಂದರೆ ನೀವು ಲೆಫ್ಟ್ ಬಟನ್ನ ಪ್ರೆಸ್ ಮಾಡಿದ್ರೆ ಸೊ ಗಮನಿಸ್ಬೋದು. ಸೊ ಹಾಗೆ ಮತ್ತೊಂದು ಸಲ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮತ್ತೆ ನೀವೇನಾದ್ರು ಟೈಟ್ ಮಾಡಬೇಕು ಅಂದರೆ ಟೈಟ್ ಕೂಡ ಈ ಥರ ಮಾಡ್ಕೋಬೋದು. ಸ್ನೇಹಿತರೆ, ಈ ಒಂದು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆಗೆ ಮಾತ್ರ ತುಂಬಾನೇ ವರ್ತಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವೇನಾದರೂ ಸಣ್ಣ ಪುಟ್ಟ ಈ ಒಂದು ಗ್ಯಾಜೆಟ್ಸ್ಗಳು, ಈ ಎಲೆಕ್ಟ್ರಿಕಲ್ ಗ್ಯಾಜೆಟ್ಸ್ ಆಗಲಿ, ಸಣ್ಣ ಪುಟ್ಟ ಗ್ಯಾಜೆಟ್ಸ್ ಆಗಲಿ, ಸಣ್ಣ ಪುಟ್ಟ ನೀವೇನಾದರೂ ಡ್ರಿಲ್ಲಿಂಗ್ ಮಾಡ್ತೀನಿ ಅಂತಂದರೆ ಮಾತ್ರ ಇದು ಯೂಸ್ ಆಗುತ್ತೆ. ನೀವೇನಾದರೂ ಒಂದೊಂದು ದೊಡ್ಡ ದೊಡ್ಡ ಹೆವಿ ಗೋಡೆಗಳಿಗೆ ಮತ್ತು ಹೆವಿ ಮೆಟೀರಿಯಲ್ಗಳಿಗೆ ನೀವು ಇದನ್ನೆಲ್ಲ ಯೂಸ್ ಮಾಡ್ತೀನಿ ಅಂತಂದರೆ ಅಷ್ಟು ಕಂಫರ್ಟೇಬಲ್ ಇಲ್ಲ ಅಂತ ಹೇಳ್ಬೋದು. ನೀವೇನಾದ್ರು ಸಣ್ಣ ಪುಟ್ಟ ಗ್ಯಾಜೆಟ್ಸ್ಗಳಿಗೆ ನೀವು ಇದನ್ನು ಯೂಸ್ ಮಾಡ್ಕೊಳ್ತೀನಿ ಅಂದರೆ ಆರಾಮಾಗಿ ತೊಗೊಳ್ಬೋದು. ಸೊ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ನಲವತ್ತೇಳು ಬಗೆಯ ವಿವಿಧ ಟೂಲ್ಸ್ಗಳ ಜೊತೆಗೆ ಎಕ್ಸ್ಟ್ರಾ ನಿಮಗೆ ಸಾವಿರದ ಎಂಟುನೂರು ಎಮ್ ಎಚ್ ನ ಲಿಥಿಯಂ ಹೊಂದಿರುವಂತಹ ಚಾರ್ಜಬಲ್ ಕಿಟ್ ಏನಾದರೂ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಈ ಒಂದು ಟೂಲ್ ಗನ್ನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇಲ್ಲಿ ನಿಮಗೆ ಮುಂದ್ಗಡೆ ಒಂದು ಟಾರ್ಚ್ ಲೈಟ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನೀವೇನಾದರೂ ನೈಟ್ ಟೈಮಲ್ಲಿ ಏನಾದರೂ ವರ್ಕ್ ಮಾಡ್ತೀನಿ ಅಂತಂದ್ರೆ ಸೊ ನೀವು ಇದನ್ನ ಪುಷ್ ಮಾಡಿದ ತಕ್ಷಣ ಎಕ್ಸ್ಟ್ರಾ ನಿಮಗೆ ಒಂದು ಇಲ್ಲಿ ಎಲ್ ಇ ಡಿ ಲೈಟ್ಸ್ ಕೂಡ ಕಾಣಿಸುತ್ತೆ. ಸೊ ಅದರ ಬೆಳಕು ಸಹಾಯದಿಂದ ನೀವು ಆ ಸ್ಕ್ರೂಗಳನ್ನ ಟೈಟ್ ಕೂಡ ಮಾಡ್ಕೋಬಹುದು ಮತ್ತೆ ಲೂಸ್ ಕೂಡ ಮಾಡ್ಕೋಬಹುದು. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಈ ಪ್ರಾಡಕ್ಟ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನೀವು ತುಂಬಾ ದೂರ ಊರವರಾಗಿದ್ರೆ all over Karnataka delivery facility ಕೂಡ ಇದೆ. ಸೊ ನಿಮಗೆ ಕೊರಿಯರ್ ಮೂಲಕ ತಲುಪಿಸುವಂತ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇದೆ. ಹಾಗೆ ಇದೇ ತರದ ವಿವಿಧ ಬಗೆಯ ಗ್ಯಾಜೆಟ್ಸ್ಗಳ ವಿಡಿಯೋ ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ಸ್ ಜೊತೆಗೆ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.